ಈಗ ಕಾನೂನನ್ನು ಗೌರವಿಸಬೇಕಾದಂತ ಎಲ್ಲರ ಕರ್ತವ್ಯ. ನಾನೊಬ್ಬ ವಕೀಲರಾಗಿ ನಾನಲ್ಲಿ ನ್ಯಾಯಾಂಗದ ವ್ಯವಸ್ಥೆಗೆ ನಾನು ತಲೆಬಾಗಲೇಬೇಕಾಗಿದೆ. ನನ್ನ ಮೇಲೆ ಗುರುತರವಾದಂಥ ಆರೋಪ ನನ್ನ ಮೇಲೆ ಆಗಿತ್ತು. ಹಾಗಾಗಿ ನಾನಲ್ಲಿ ನ್ಯಾಯಾಂಗ ಬಂದಂಥದ್ದು ನಾನಲ್ಲಿ ತನಿಖಾಧಿಕಾರಿಗಳಿಗೆ ಎಲ್ಲ ರೀತಿಯ ತನಿಖೆಗೆ ನಾನು ಸಹಕಾರವನ್ನು ಮಾಡಿದ್ದೀನಿ. ನಾನಲ್ಲಿ ಎಲ್ಲ ರೀತಿಯ ಆಯಾಮಗಳು ಮುಗಿದಿದೆ ಅಲ್ಲಿ.
ಲೋಗೋ ಲೋಗೋ ತಗೋ.
ಹಾಗಾಗಿ ಈಗ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅಲ್ಲಿ ಅದ್ರ ಬಗ್ಗೆ ಹೆಚ್ಚಿಗೆ ನಾವು ಮಾತಾಡೋದು ಬೇಡ. ಅಲ್ಲಿ ಒಂದು ಸತ್ಯಕ್ಕೆ ಜಯ ಇದೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ದೀವಿ ನಾವಲ್ಲಿ. ಹಾಗಾಗಿ ನಾವು ನ್ಯಾಯಾಲಯನ ಗೌರವಿಸಬೇಕಾದಂಥ ವ್ಯಕ್ತಿ ಆಗಿರೋದ್ರಿಂದ ನಾನಲ್ಲಿ ಇದು ಕೇಸು ಮುಕ್ತಾಯವಾಗುವವರೆಗೆ ನಾನು ಇದ್ರ ಬಗ್ಗೆ ಯಾವುದೇ ನಾನು ಸ್ಟೇಟ್ಮೆಂಟ್ ಕೊಡಲ್ಲ. ಅಲ್ಲಿ ಮುಂದಿನ ದಿವಸಗಳಲ್ಲಿ ಎಲ್ಲ ಸತ್ಯ ಹೊರಗೆ ಬರ್ತದೆ.
ಕೊಡ್ತೀನಿ ಕುಶಂತಿ ಒಂಚೂರು ಇಟ್ಕೊಳ್ರಿ ಹಿಂಗೆ.
ಈಗ ನಾನು ರಾಜಕಾರಣಿ ಆದ್ಮೇಲೆ ರಾಜಕೀಯದಾಗ ಇರ್ತದಲ್ವಾ, ಅದು ಕಾಮನ್ ಪೀಪಲ್ ಅಲ್ಲ, ಕಾಮನ್ ಪೀಪಲ್ ಅಲ್ಲ ಅಲ್ವಾ?
ಏನು ಬೇಡ, ಒಂದ್ ನಿಮಿಷ ಇರಿ, ಮನೆ ಬಿಡ್ತದೆ.
ಹಾಗಾಗಿ ತನಿಖೆ
ಅಲ್ಲಿ ಪ್ರಕರಣದಲ್ಲಿ ಸಾಕಷ್ಟು ಚರ್ಚೆಗಳಿತ್ತು ಸರ್. ಈಗ ಫಸ್ಟ್ ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ ನೈಂಟಿ ಡೇಸ್ ಆದ್ಮೇಲೆ ಇನ್ನೊಂದು ರೀತಿ ಮಾಡಿಫೈ
ಖಂಡಿತ ಎಲ್ಲ ಬರ್ತದೆ.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡ.
ಆಗುತ್ತೆ ಕೇಸು.
ಒಂದು ಒಂದು ವಿಚಾರ ನೋಡಿ, ಯಾರಿದ್ದಾರೆ ಏನಿದ್ದಾರೆ ಅದೆಲ್ಲ ಕೂಡ ಮುಂದಿನ ದಿವಸಗಳಲ್ಲಿ ಬರ್ತದೆ. ಅಲ್ಲಿ ಈಗ ತನಿಖೆ ಹಂತದಲ್ಲಿರೋದ್ರಿಂದ ಯಾವುದೇ ಸ್ಟೇಟ್ಮೆಂಟ್ ಬೇಡ. ಅಲ್ಲಿ ನ್ಯಾಯಾಲಯಕ್ಕೆ ತಲೆಬಾಗ್ಲೇಬೇಕು ನಾವಲ್ಲಿ. ಈಗ ನಾವು ಯಾರನ್ನ ದೂಷಿಸೋದು ಪ್ರಯೋಜನ ಇಲ್ಲ. ಈಗ ನಮ್ಮ ಮೇಲೆ ಆರೋಪ ಇದ್ದಾಗ ನಾವೆಲ್ಲ ಅದರಿಂದ ಮುಕ್ತ ಹೊರಗೆ ಬರ್ಬೇಕಲ್ವ ನಾವಲ್ಲಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನೇ ನಿಮ್ಮ ಮುಂದೆ ಬಂದು ಎಲ್ಲ ಸ್ಟೇಟ್ಮೆಂಟ್ ಕೊಡ್ತೀನಿ.
ಹೇಳಿ ಸರ್,
ಜಯ ಇದೆ, ಜಯ ಇದೆ.
ಸತ್ಯಕ್ಕೆ ಇವತ್ತು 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 ಏನು ಅಂತ
ಸ್ವಲ್ಪ ಸಮಯ ಕೊಡಿ, ಉತ್ತರ ಕೊಡ್ತೀನಿ ನಾನು. ಸೊ ಈಗ ಯಾವುದೇ ರಿಯಾಕ್ಷನ್ ಕೊಡಲ್ಲ. ಮಾಡಿ ನೋಡಿ, ನಾನು ನ್ಯಾಯ
ಹೇಳಿ.
ನಾನು ವಕೀಲನಾಗಿ ನ್ಯಾಯಾಲಯನ ಗೌರವಿಸ್ಬೇಕಾದ್ರೆ ನನ್ನ ಕರ್ತವ್ಯ. ಏನು ಪ್ರಕರಣ ಆಗಿದೆ ನ್ಯಾಯಾಲಯದ ಇರೋದ್ರಿಂದ ಅಲ್ಲಿ ನಾನು ಯಾವುದೇ
ಕಾಣಿಸಲ್ಲ, ಲೋಗೋ ಕಾಣಿಸಲ್ಲ. ಏ ಚೂರ್ ಲೋಗ ಕೆಳಕಿಡೀರಿ, ತೆಗೆದ್ ಬಾಯಿಗೆ ಇಡ್ತೀರಲ್ಲ.
ಯಾವುದೇ ಒಂದು ಸ್ಟೇಟ್ಮೆಂಟ್ ನಾನು ಕೊಡಲ್ಲ. ನಾನು ಮುಂದಿನ ದಿನಗಳಲ್ಲಿ ಎಲ್ಲ.
ಏ ಸ್ವಾಮೀಜಿ.
ಸರ್, ಇವತ್ತು ಪೊಲೀಸ್ ಅವರು ನಿಮ್ಮನ್ನ ರಿಲೀಸ್ ಆಗೋ ಟೈಮಲ್ಲಿ ಪೊಲೀಸ್ ಅವರು ಏನ್ ಸರ್ ವಿಶೇಷ ಸರ್? ಪೊಲೀಸ್ ನೀವು release.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.